ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಇವತ್ತು ಬಂದು ನಿನ್ನೆ ಟ್ರಯಲೆಲ್ಲ ನೋಡೀವಿ. ಪೇಜಪ್ ಅಂತ ಹೊಡೆದಾಗ ಲಾಸ್ಟ್ ಲೆಕ್ಕ ಇನ್ಸೂರೆನ್ಸು ಮತ್ತು ಫೋನ್ ಬಿಲ್ಲು ಎಲ್ಲ ಅಪ್ಲೋಡ್ ಮಾಡಿದ್ದೈತಿ. F2 date change ಮಾಡಿರಿ, 1.7 ಅಂತಂದು ಎಂಟರ್. ಇಲ್ಲಿ ನೋಡ್ರಿ ಲೆಕ್ಕ ಹೆಂಗೈತಪ್ಪ ಅಂದ್ರೆ ಪೇಡ್ ಬೈ ಸ್ಯಾಲ್ರಿನೂ ಹಾಕಬೇಕು ಒಂದೇ ಎಂಟ್ರಿ ಒಳಗೆ. ಮತ್ತು ಆಮೇಲೆ ಅಡ್ವಾನ್ಸ್ ಸ್ಯಾಲ್ರಿ ಹೋದ ಸಲ ತೊಗೊಂಡಿದ್ದನ್ನು ಕಟ್ ಮಾಡಬೇಕು. ಆಮೇಲೆ ಉಷ್ಟ್ರಿಗೂ ಸ್ಯಾಲ್ರಿ ಕೊಡಬೇಕು. ಯಾವ ಥರ ನೋಡ್ಕೊರಿ ಒಂದು ಲೆಕ್ಕ. ಸ್ಯಾಲ್ರಿ ಅಂತ ಆಲ್ರೆಡಿ ಐತಿ, ಸ್ಯಾಲ್ರಿ ತಗೋರಿ 11,000, 4,000, ಆಮೇಲೆ ವೀರುಗೆ 3,500, ಪ್ರಗತಿಗೆ 2,000, ಆಮೇಲೆ ಸಾಧನಾಗ ಆಮೇಲೆ ಕ್ರೆಡಿಟ್ನೊಳಗೆ ಕ್ರೆಡಿಟ್ ಅಂತ ಇರಲಿ, ಅಡ್ವಾನ್ಸ್ ಸ್ಯಾಲರಿ ಅಂತ ತಗೋರಿಲ್ಲಿ. ತಗೊಂಡು 2,000 ರೂಪಾಯಿನ ಕಟ್ ಮಾಡಬೇಕಲ್ಲ ಅಮೌಂಟನ್ನ. ಯಾರಿಗೆ ಅಂದ್ರೆ ಸಂತೋಷಗ ಕೇಳ್ತೈತದ ಯಾರಿಗೆ ಅಂತಂದು. ಎಂಟರ್ ಕಂಪ್ಲೀಟ್. ಈ ಥರ ಡಬಲ್ ಎಂಟ್ರಿ ಬರುತ್ತೆ, ಸಿಂಗಲ್ ಎಂಟ್ರಿ ಡಬಲ್ ಎಂಟ್ರಿ ಅಂತಿರ್ತಾವೆ ಆ ಥರ. Next Ajay Kumar paid by cash ₹2,000 shop rent. Shop rent already mention ಐತಿ, SHOP shop rent ಅಂದರೆ. Shop rent cash or cheque ಅಂತ ಕೇಳ್ತೈತಿ, ಕ್ಯಾಶ್ ಅಂತ ಮೆನ್ಷನ್ ಮಾಡಿರಿ. Issued cash to petty cashier ಅಂತ ಇದೆ. ಕಾಂಟ್ರಾ F4 issued ಅಂದ್ರೆ ಕೊಡೋದು ಅನ್ನಂಗೆ. ಕ್ಯಾಶ್ ಟು ಪೆಟ್ಟಿ ಕ್ಯಾಶ್ ಇದೆ, cheque to petty cash, cash to petty cash ಎಷ್ಟಂದ್ರೆ 4,000. ಸ್ವಲ್ಪ ಬ್ಲರ್ ಬರತೈತಿ. ಎಂಟ್ರ್ ತಗೋರಿ, enter to petty cash. Okay. Mister Ajay Kumar paid rupees personal use drawings ಹಾಕ್ಬೇಕು. Payment entry F5 drawings.
ಡ್ರಾಯಿಂಗ್ಸ್ ಅಮೌಂಟ್ ಬಂದು 4000. Enter, complete. Okay, ಜೂನ್ದೊಳಗೆ ಆಲ್ರೆಡಿ ಒಂದು ಮೂರು ನಾಲ್ಕು ಎಂಟ್ರಿ ಮುಗಿದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching. Thank you so much. Miss you all.